ಸಿಕ್ಕಿದೆ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅಡೋಬಿ ತರಹದ ದೊಡ್ಡ ಕಂಪನಿ ಇಷ್ಟು ವರ್ಷ ಹೇಗೆ ಸಕ್ಸಸ್ ಉಳಿಸ್ಕೊಂಡಿದೆ, ಆಮೇಲೆ ಭಾರತದಲ್ಲಿ ಕ್ರಿಯೇಟಿವಿಟಿ ನೆಕ್ಸ್ಟ್ IT boom ಆಗತ್ತಾ ಅನ್ನೋ ಐಡಿಯಾ.
ಹೌದು, ಆಮೇಲೆ ಈಗ ಎಲ್ಲೆಲ್ಲೋ ಚರ್ಚೆ ಆಗ್ತಿರೋ ಜನರೇಟಿವ್ AI ಬಗ್ಗೆನೂ ಮಾತಾಡಿದ್ದಾರೆ. ಅದರ ಸವಾಲುಗಳು, ಅವಕಾಶಗಳು.
ಕರೆಕ್ಟ್. ಸೊ ಈ ಸಂದರ್ಶನದಿಂದ ಮುಖ್ಯವಾದ ಪಾಯಿಂಟ್ಸ್ ಏನಿದೆ ಅಂತ ನೋಡೋಣ.
ಖಂಡಿತ. ಇದು ಬರೀ ಟೆಕ್ ಬಗ್ಗೆ ಅಲ್ಲ ಅನ್ಸುತ್ತೆ. ಅವರ ಪರ್ಸನಲ್ ಜರ್ನಿ, ಲೀಡರ್ಶಿಪ್ ಲೆಸನ್ಸ್, ಆಮೇಲೆ ಇಂಡಸ್ಟ್ರಿ ಮುಂದೆ ಹೇಗಿರುತ್ತೆ ಅನ್ನೋ ವಿಷನ್ ಕೂಡ ಇದೆ.
ಹೌದು ಹೌದು.
ಸೊ ಇದರ ಸಾರಾಂಶ ಏನು ಅಂತ ನೋಡೋಣ.
ಫಸ್ಟ್ ಪಾಯಿಂಟ್, ಅಡೋಬಿಯ ಸಕ್ಸಸ್. ಫೋಟೋಶಾಪ್ ತರಹದ ಪ್ರಾಡಕ್ಟ್ಸ್ ಈಗ ಆಲ್ಮೋಸ್ಟ್ 30 ವರ್ಷ ಆಯಿತು ಅಲ್ವಾ?
ಅದಕ್ಕೂ ಹೆಚ್ಚು.
ಆದರೂ ಇವತ್ತಿಗೂ ರಿಲೆವೆಂಟ್ ಆಗಿದೆ. ಹೇಗೆ ಸಾಧ್ಯ ಇದು? ಅವರು ಹೇಳೋ ಪ್ರಕಾರ ಕಂಪನಿ ಒಳಗಡೆ ಇರೋ ಕ್ರಿಯೇಟಿವ್ ಕಲ್ಚರ್.
ಅವರ DNA ಅಂತಾರಲ್ಲ, ಅದು.
ಮತ್ತೆ ತಮ್ಮ ಪ್ರಾಡಕ್ಟ್ಸ್ ಬಗ್ಗೆ ತಾವೇ ತುಂಬಾ ಸ್ಟ್ರಿಕ್ಟ್ ಆಗಿ ಕ್ರಿಟಿಕ್ಸ್ ಆಗಿರ್ತಾರಂತೆ.
ಹೌದು, ಅದು ತುಂಬಾ ಮುಖ್ಯ. ಇನ್ನೊಂದು ಅವ್ರು ಹೇಳೋದು, ಡೆಸ್ಕ್ಟಾಪ್, ಕ್ಲೌಡ್, ಮೊಬೈಲ್ ಇದನ್ನೆಲ್ಲ ಬರೀ ಆಪ್ಸ್ ಅಂತ ನೋಡಲ್ವಂತೆ.
ಓ, ಹೌದಾ?
ಅದನ್ನ ಸರ್ಫೇಸ್ಗಳು ಅಂತ ಕರೀತಾರೆ. ಅಂದ್ರೆ ಪ್ರತಿಯೊಂದಕ್ಕೂ ಅದರದ್ದೇ ಆದ ಯುನೀಕ್ ಕೇಪಬಿಲಿಟಿ ಇರುತ್ತೆ.
ಸರಿ ಸರಿ.
ಈಗ ಮೊಬೈಲ್ ಅಂದ್ರೆ ಸ್ಫೂರ್ತಿ, ಇನ್ಸ್ಪಿರೇಷನ್ ಕ್ಯಾಪ್ಚರ್ ಮಾಡೋಕೆ, ಡೆಸ್ಕ್ಟಾಪ್ ಅಂದ್ರೆ ಡೀಪಾಗಿ ಕೆಲಸ ಮಾಡೋಕೆ, ಪ್ರೊಡಕ್ಟಿವಿಟಿಗೆ. ಒಂದ್ರಿಂದ ಇನ್ನೊಂದಕ್ಕೆ ಬರೀ ಕಾಪಿ ಪೇಸ್ಟ್ ಮಾಡೋದಲ್ಲ, ಆಯಾ ಸರ್ಫೇಸ್ಗೆ ತಕ್ಕ ಹಾಗೆ ಎಕ್ಸ್ಪೀರಿಯನ್ಸ್ ಡಿಸೈನ್ ಮಾಡೋದು. ಅದೇ ಅವರ ಸಕ್ಸಸ್ಗೆ ಕಾರಣ ಅಂತಾರೆ.
ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಈಗ ಶಾಂತನು ನಾರಾಯಣ್ ಅವರ ಕೆರಿಯರ್ ಪಾತ್ ನೋಡಿದ್ರೆ, ಅವರಿಗೆ ಸಿಇಒ ಆಗ್ಬೇಕು ಅನ್ನೋ ಗುರಿನೇ ಇರ್ಲಿಲ್ವಂತೆ.
ಹೌದು, ಆಕ್ಚುಲಿ ಪತ್ರಕರ್ತರಾಗೋ ಆಸೆ ಇತ್ತಂತೆ ಮೊದಲು.
ಅಬ್ಬಾ.
ಆಮೇಲೆ ಆಪಲ್, ಸಿಲಿಕಾನ್ ಗ್ರಾಫಿಕ್ಸ್ ಅಲ್ಲೆಲ್ಲ ಕೆಲಸ ಮಾಡಿ
ಆಮೇಲೆ ಸ್ವಂತ ಕಂಪನಿ ಶುರು ಮಾಡಿದ್ರು, ಪಿಕ್ಟ್ರಾ ಅಂತ.
ಹೌದು, ಅದು ಅಷ್ಟೇನು ಸಕ್ಸಸ್ ಆಗ್ಲಿಲ್ಲ ಅನ್ಸತ್ತೆ. ಅದು ಆದ್ಮೇಲೆ ಅಡೋಬಿಗ್ ಸೇರಿದ್ರು. ಸೊ ಜರ್ನಿ ಸ್ಟ್ರೇಟ್ ಆಗಿರ್ಲಿಲ್ಲ.
ಕರೆಕ್ಟ್. ಅಡೋಬಿಗೆ ಜಿಎಂ ಆಗಿ ಸೇರಿ, ಆಮೇಲೆ ಕಂಪನಿ ರೀಸ್ಟ್ರಕ್ಚರ್ ಆದಾಗ ಎಂಜಿನಿಯರಿಂಗ್ ಹೆಡ್ ಆದ್ರು.
ಹೌದು, ಆಮೇಲೆ ಪ್ರಾಡಕ್ಟ್ಸ್ ಹೆಡ್, ಆಮೇಲೆ 2005ರಲ್ಲಿ ಪ್ರೆಸಿಡೆಂಟ್ ಮತ್ತು ಸಿಒಒ.
ಆಗ ಬಹುಶಃ ಸಿಇಒ ಆಗೋ ಸಾಧ್ಯತೆ ಕಾಣಿಸಿರ್ಬೋದು.
ಹೌದು, ಆಗ್ಲೇ ಅದು ಕ್ಲಿಯರ್ ಆಗಿದ್ದು. ಎಷ್ಟೋ ಸಲ ಕರಿಯರ್ ಹೀಗೆ ಅನಿರೀಕ್ಷಿತವಾಗಿರುತ್ತಲ್ವಾ?
ನಿಜ. ಸರಿ, ಈಗ ಇನ್ನೊಂದು ಮುಖ್ಯ ವಿಷಯಕ್ಕೆ ಬರೋಣ. ಭಾರತದಲ್ಲಿ ಕ್ರಿಯೇಟಿವಿಟಿ ಎಲ್ಲರಿಗೂ ಹೇಳೋಕೆ ಒಂದೊಂದು ಕಥೆ ಇರುತ್ತೆ ಅನ್ನೋದು ಅಡೋಬಿಯ ನಂಬಿಕೆಯಂತೆ. ಅದರ ಬೇಸಿಸ್ ಮೇಲೆ ಇಂಡಿಯಾದಲ್ಲಿ ಕ್ರಿಯೇಟಿವಿಟಿ ಅನ್ನೋದು ನೆಕ್ಸ್ಟ್ ದೊಡ್ಡ IT boom ಆಗಬಹುದು ಅಂತ ಅವರು ಸ್ಟ್ರಾಂಗ್ ಆಗಿ ಹೇಳ್ತಾರೆ.
ಅಂದ್ರೆ ಎಜುಕೇಶನ್, ಕಾಮರ್ಸ್, ಸೋಷಿಯಲ್ ಇಂಟ್ರಾಕ್ಷನ್ ಎಲ್ಲಾ ಕಡೆ ಕಂಟೆಂಟ್ ಕ್ರಿಯೇಷನ್ಗೆ ದೊಡ್ಡ ಸ್ಕೋಪ್ ಇದೆ ಅಂತ.
ಹೌದು.
ಇದನ್ನ ದೊಡ್ಡ ಪಿಕ್ಚರಲ್ಲಿ ನೋಡಿದ್ರೆ ನಾರಾಯಣ್ ಅವರು ಹೇಳೋದು, ಇಂಡಿಯಾದ ನೆಕ್ಸ್ಟ್ ಗ್ರೋತ್ ಬರೀ ಕೋಡಿಂಗಿಂದ ಅಲ್ಲ, ಕಂಟೆಂಟ್ ಕ್ರಿಯೇಷನ್ನಿಂದ ಬರುತ್ತೆ ಅಂತ.
ಓ, ಇಂಟ್ರೆಸ್ಟಿಂಗ್ ಪರ್ಸ್ಪೆಕ್ಟಿವ್.
ಅದಕ್ಕೆ ಅಡೋಬಿಯ ಟೂಲ್ಸ್ ತುಂಬಾ ಮುಖ್ಯ ಆಗುತ್ತೆ. ಈಗ ಸ್ಕೂಲ್ಗಳಲ್ಲಿ ಓದು, ಬರಹ, ಗಣಿತ ಇದೆಯಲ್ಲ, ಅದ್ರ ಜೊತೆಗೆ ಡಿಜಿಟಲ್ ಲಿಟ್ರಸಿ ಮತ್ತೆ ಕ್ರಿಯೇಟಿವಿಟಿನೂ ಬೇಸಿಕ್ ಸ್ಕಿಲ್ಸ್ ಆಗ್ಬೇಕು ಅಂತ ಅವರು ಒತ್ತಿ ಹೇಳ್ತಾರೆ.
ಹೌದು, ಇದು ತುಂಬಾ ಮುಖ್ಯವಾದ ಪಾಯಿಂಟ್.
ಇದ್ರಿಂದ ಎಷ್ಟು ಜಾಬ್ಸ್ ಬರುತ್ತೆ ಅಂತ ನಂಬರ್ಸ್ ಹೇಳೋಕಾಗಲ್ಲ, ಆದ್ರೆ ಇಂಡಿಯಾದ ಯೂತ್ಗೆ ಇದರಲ್ಲಿ ದೊಡ್ಡ ಪೊಟೆನ್ಷಿಯಲ್ ಇದೆ ಅಂತ ಅವ್ರ ನಂಬಿಕೆ.
ಈ ಕ್ರಿಯೇಟಿವ್ ಪೊಟೆನ್ಷಿಯಲ್ ಅನ್ಲಾಕ್ ಮಾಡಕ್ಕೆ ಟೆಕ್ನಾಲಜಿ ಬೇಕು. ಆದರೆ ಲೇಟೆಸ್ಟ್ ಟೆಕ್ನಾಲಜಿ ಅಂದ್ರೆ ಜನರೇಟಿವ್ AI ಬಗ್ಗೆ ಸ್ವಲ್ಪ ಡಿಫ್ರೆಂಟ್ ಒಪಿನಿಯನ್ಸ್ ಇದೆ ಅಲ್ವಾ?
ಹೌದು, ಖಂಡಿತ. ಕಲಾವಿದ್ರಲ್ಲಿ ಸ್ವಲ್ಪ ಕನ್ಸರ್ನ್ಸ್ ಕೂಡ ಇದೆ.
ಅದನ್ನ ಹೇಗೆ ನಿಭಾಯಿಸ್ತಿದ್ದಾರೆ ಅಡೋಬಿ? ಸಂದರ್ಶನದಲ್ಲಿ ಇದರ ಬಗ್ಗೆ ಮಾತಾಡಿದಾರಾ?
ಇದು ತುಂಬಾ ಸೆನ್ಸಿಟಿವ್ ವಿಷಯ ಅಂತ ಒಪ್ಕೋತಾರೆ. ಅವ್ರು ಹೇಳೋದು ಅಡೋಬಿ ಒಂದು ಬ್ಯಾಲೆನ್ಸ್ಡ್, ರೆಸ್ಪಾನ್ಸಿಬಲ್ ದಾರಿ ಹಿಡಿಯೋಕೆ ಟ್ರೈ ಮಾಡ್ತಿದೆ ಅಂತ. ಮುಖ್ಯವಾಗಿ ಅವರ ಫೈರ್ಫ್ಲೈ AI model ಇದೆಯಲ್ಲ, ಅದನ್ನ ಎಥಿಕಲ್ ಆಗಿ ಸೋರ್ಸ್ ಮಾಡಿದ ಲೈಸೆನ್ಸ್ಡ್ ಕಾಂಟೆಂಟ್ ಮತ್ತೆ ಪಬ್ಲಿಕ್ ಡೊಮೇನ್ ಕಾಂಟೆಂಟ್ ಮೇಲೆ ಮಾತ್ರ ಟ್ರೈನ್ ಮಾಡಿದಿವಿ ಅಂತ ಸ್ಪಷ್ಟಪಡಿಸಿದ್ದಾರೆ.
ಓಕೆ, ಅಂದ್ರೆ IP ರೈಟ್ಸ್ಗೆ ಪ್ರಾಮುಖ್ಯತೆ ಕೊಡ್ತಿದ್ದಾರೆ.
ಖಂಡಿತ. ಆರ್ಟಿಸ್ಟ್ಗಳ IP rights ಗೌರವಿಸೋದು ನಮ್ಮ ಪ್ರಯಾರಿಟಿ ಅಂತಾರೆ. ಈಗ ಉದಾಹರಣೆಗೆ ಅವರದೇ ಆದ ಬಿಹ್ಯಾನ್ಸ್ ನೆಟ್ವರ್ಕ್ ಇದೆಯಲ್ಲ?
ಹೌದು, ಆರ್ಟಿಸ್ಟ್ಗಳು ಶೋಕೇಸ್ ಮಾಡೋ ಜಾಗ.
ಅಲ್ಲಿರೋ ಆರ್ಟಿಸ್ಟ್ಗಳ ವರ್ಕ್ ಅನ್ನ ಅವರ ಪರ್ಮಿಷನ್ ಇಲ್ಲದೆ ಟ್ರೈನಿಂಗ್ಗೆ ಯೂಸ್ ಮಾಡಲ್ಲ ಅಂತ ಗ್ಯಾರಂಟಿ ಕೊಟ್ಟಿದ್ದಾರೆ.
ಅದು ಒಳ್ಳೆಯದು.
ಅಷ್ಟೇ ಅಲ್ಲ, ಬೇರೆ ಬೇರೆ ಯೂಸರ್ಸ್ಗೆ ಬೇರೆ ಬೇರೆ ಸೊಲ್ಯೂಷನ್ಸ್ ಕೊಡ್ತಿದ್ದಾರೆ. ಈಗ ಕ್ಯಾಶುವಲ್ ಯೂಸರ್ಸ್ಗೆ ಅಡೋಬಿ ಎಕ್ಸ್ಪ್ರೆಸ್, ಪ್ರೊಫೆಷನಲ್ಸ್ಗೆ ಫೈರ್ಫ್ಲೈ ಜೊತೆಗೆ ಬೇರೆ third party AI models try ಮಾಡೋ ಆಪ್ಷನ್.
ಆಮೇಲೆ?
ಎಂಟರ್ಪ್ರೈಸಸ್ಗೆ ಅವರ ಸ್ವಂತ ಡೇಟಾ ಮೇಲೆ ಟ್ರೈನ್ ಮಾಡಿದ ಕಸ್ಟಮ್ ಮಾಡೆಲ್ಸ್, ಹೀಗೆ. ಜೊತೆಗೆ ಕಂಟೆಂಟ್ ಅಥೆಂಟಿಸಿಟಿ ಇನಿಷಿಯೇಟಿವ್ ಅಂತ ಒಂದಿದೆ.
ಹೌದು, ಕೇಳಿದ್ದೀನಿ.
ಅದರ ಮೂಲಕ AI generated ಕಂಟೆಂಟ್ನಲ್ಲಿ ಟ್ರಾನ್ಸ್ಪರೆನ್ಸಿ ತರೋಕೆ ಪ್ರಯತ್ನ ಮಾಡ್ತಿದ್ದಾರೆ.
ಸರಿ, ಇಷ್ಟೆಲ್ಲ ಜವಾಬ್ದಾರಿಗಳ ಮಧ್ಯೆ ಒಬ್ಬ ಗ್ಲೋಬಲ್ CEO ಆಗಿ ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ತಾರೆ? ಯಾವುದಕ್ಕೆ ಹೆಚ್ಚು ಗಮನ ಕೊಡ್ತಾರೆ?
ಸಂದರ್ಶನದಲ್ಲಿ ಹೇಳಿದ್ರು, ಪ್ರತಿ ವರ್ಷ ಸ್ಟ್ರಾಟಜಿಕ್ಕಾಗಿ ತುಂಬಾ ಮುಖ್ಯವಾದ ಎರಡು ಮೂರು ವಿಷಯಗಳ ಮೇಲೆ ಫೋಕಸ್ ಮಾಡ್ತಾರಂತೆ. ಮಿಕ್ಕಿದ್ದನ್ನ ಟೀಮ್ಗೆ ಡೆಲಿಗೇಟ್ ಮಾಡ್ತಾರೆ. ಆದ್ರೆ ಅಡೋಬಿ ಬೇಸಿಕ್ಲಿ ಒಂದು ಪ್ರಾಡಕ್ಟ್ ಕಂಪನಿ ಅಲ್ವಾ?
ಹೌದು.
ಸೊ ಪ್ರಾಡಕ್ಟ್ಸ್ ಮೇಲಿನ ಫೋಕಸ್ ಮಾತ್ರ ಯಾವಾಗ್ಲೂ ಇರುತ್ತಂತೆ. ಟೀಮ್ ಜೊತೆ ಮಾತಾಡೋಕೆ ರೆಗ್ಯುಲರ್ ಮೀಟಿಂಗ್ಸ್ ಇರುತ್ತೆ. ಆದ್ರೆ ಇಂಪಾರ್ಟೆಂಟ್ ಸ್ಟ್ರಾಟಜಿಕ್ ವಿಷಯಗಳನ್ನ ಡಿಸ್ಕಸ್ ಮಾಡುವಾಗ ರಿಟನ್ ಕಮ್ಯುನಿಕೇಶನ್, ಅಂದ್ರೆ ಇಮೇಲ್ಗೆ ಹೆಚ್ಚು ಪ್ರಿಫರೆನ್ಸ್ ಕೊಡ್ತಾರಂತೆ.
ಓ, ಯಾಕೆ ಹಾಗೆ?
ಯಾಕಂದ್ರೆ ಬರೆಯೋದ್ರಿಂದ ಆಲೋಚನೆ ಕ್ಲಿಯರ್ ಆಗತ್ತೆ, ಪ್ರಿಸೈಸ್ ಆಗಿ ಹೇಳಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತಪ್ಪುತ್ತೆ ಅಂತ ಅವರ ಅಭಿಪ್ರಾಯ.
ಸರಿ, ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಮ್ಗೇನ್ ಅರ್ಥ ಆಯ್ತು? ಅಡೋಬಿ ಯಶಸ್ಸು ಅನ್ನೋದು ಬರೀ ಟೆಕ್ನಾಲಜಿಲ್ ಮಾತ್ರ ಇಲ್ಲ, ತಮ್ಮ ಯೂಸರ್ಸ್ನ ಡೀಪ್ ಆಗಿ ಅರ್ಥ ಮಾಡ್ಕೊಳ್ಳೋದು, ಬದಲಾವಣೆಗೆ ಅಡಾಪ್ಟ್ ಆಗೋದು.
ಕರೆಕ್ಟ್. ಮತ್ತೆ AI ತರಹ ಹೊಸ ವಿಷಯಗಳಲ್ಲಿ ಎಥಿಕಲ್ ಆಗಿ ಜವಾಬ್ದಾರಿಯಿಂದ ನಡ್ಕೊಳ್ಳೋದು.
ಹೌದು. ಜೊತೆಗೆ ಇಂಡಿಯಾದ ಕ್ರಿಯೇಟಿವ್ ಪೊಟೆನ್ಷಿಯಲ್ ಬಗ್ಗೆ ಮತ್ತೆ ಅದನ್ನ ಹೊರತರೋಕೆ AI ಹೇಗೆ ಹೆಲ್ಪ್ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತು.
ಕೊನೆಯದಾಗಿ ಯೋಚನೆ ಮಾಡೋಕೆ ಒಂದು ವಿಷಯ. ಅಡೋಬಿ ಅಂತ ಕಂಪನಿಗಳು ಈ ಕ್ರಿಯೇಟಿವ್ ಟೂಲ್ಸ್ನ ಇನ್ನೂ ಸುಲಭವಾಗಿ, ಕಡಿಮೆ ರೇಟ್ನಲ್ಲಿ ಎಲ್ಲರಿಗೂ ಸಿಗೋ ಹಾಗೆ ಮಾಡಿದ್ರೆ, ವಿಶೇಷವಾಗಿ ಇಂಡಿಯಾದಂತಹ ದೇಶದಲ್ಲಿ ಎಲ್ ಯುವಜನತೆ ಹೆಚ್ಚಿದ್ದಾರೋ, ಅದರ ಎಫೆಕ್ಟ್ ಬರೀ ಹೊಸ ಜಾಬ್ಸ್ ಕ್ರಿಯೇಟ್ ಮಾಡೋದಕ್ಕೆ ಮಾತ್ರ ಸೀಮಿತ ಆಗಿರುತ್ತಾ, ಅಥವಾ ಜನನ ಎಕ್ಸ್ಪ್ರೆಷನ್, ಎಜುಕೇಷನ್, ಸೋಷಿಯಲ್ ಡಯಲಾಗ್ ಇದರಲ್ಲೆಲ್ಲ ಒಂದು ಹೊಸ ಬದಲಾವಣೆ ತರ್ಬೋದಾ? ಅದೇ ಯೋಚಿಸ್ಬೇಕಾದ ವಿಷಯ.